ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಶುದ್ಧ ನೀರು ನಮ್ಮ ಹಕ್ಕು, ಶುದ್ಧ ನೀರು, ಶುದ್ಧ ನೀರು, ಶುದ್ಧ ನೀರು. ಸೀಮೆಯ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಈ ಕೂಡಲೇ ಎತ್ತಿನಹೊಳೆ ಕುಡಿಯುವ ನೀರು ಯೋಜನೆ ಜಾರಿಯಾಗಲಿ. ಎತ್ತಿನಹೊಳೆ ಯೋಜನೆಯಲ್ಲಿ ಜನರ ದಿಕ್ಕು ತಪ್ಪಿಸುತ್ತಿರುವ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಎತ್ತಿನಹೊಳೆಯಲ್ಲಿ ಯೋಜನೆಯಲ್ಲಿ ಹದಿನೈದು ವರ್ಷಗಳಿಂದ ಆ ಚಂದಮಾಮ ತೋರಿಸುತ್ತಿರುವ ಜನಪ್ರತಿನಿಧಿಗಳು ಹೇಳಿ ಧಿಕ್ಕಾರ. ಎತ್ತಿನಹೊಳೆ ಯೋಜನೆಗಾಗಿ ಈ ಕೂಡಲೇ ರಾಜೀನಾಮೆ ನೀಡಲೇಬೇಕು. ಎತ್ತಿನಹೊಳೆ ಯೋಜನೆಗಾಗಿ ಎರಡೂ ಜಿಲ್ಲೆಯ ಜನಪ್ರತಿನಿಧಿಗಳು ರಾಜೀನಾಮೆ ನೀಡಲೇಬೇಕು. ನಮ್ಮ ನಮ್ಮ ಶಾಶ್ವತ ನೀರಾವರಿ ನಮಗೆ ಕೊಡಲೇಬೇಕು. ಪಶ್ಚಿಮ ಘಟ್ಟಗಳಲ್ಲಿ ಹರಿದು ಹೋಗುತ್ತಿರುವ ವ್ಯರ್ಥ ನೀರನ್ನು ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಎತ್ತಿನಹೊಳೆ ಯೋಜನೆಯಲ್ಲಿ ನೀಡಲೇಬೇಕು. ಜಾಣ ನಿದ್ರೆಯಲ್ಲಿರುವ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಈ ಕೂಡಲೇ ಜನ ಈ ಕೂಡಲೇ ಎತ್ತಿನಹೊಳೆ ಯೋಜನೆಯ ಕಾಮಗಾರಿಗೆ ಹೆಚ್ಚಿನ ಚಾಲನೆ ನೀಡಲೇಬೇಕು. ಆಮೆಗತಿಯಲ್ಲಿ ನಡೀತಿರುವ ಎತ್ತಿನಹೊಳೆ ಯೋಜನೆಗೆ ಶರವೇಗ ನೀಡಲೇಬೇಕು. ಪಶ್ಚಿಮ ಘಟ್ಟಗಳಲ್ಲಿ ವ್ಯರ್ಥವಾಗಿ ಮಳೆಗಾಲದಲ್ಲಿ ಸಮು ಹರಿದು ಸಮುದ್ರ ಸೇರುವಂತಹ ಎತ್ತಿನಹೊಳೆ ಯೋಜನೆ ಬಯಲುಸೀಮೆಯ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ವರದಾನವೋ ಶಾಪವೋ? ಯಾಕಂದರೆ ಶುದ್ಧ ನೀರುವ ಕುಡಿಯುವ ನೀರಿನ ಯೋಜನೆಯನ್ನು ಕೊಡ್ತೀನಿ ಅಂತೇಳಿ ಸುಮಾರು ಮೂವತ್ತೈದು ಸಾವಿರ ಕೋಟಿ ವೆಚ್ಚದಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಗುದ್ದಲಿ ಪೂಜೆ ಮಾಡಿದರೆ ಇವತ್ತಿಗೆ ಹದಿನೈದು ವರ್ಷ ಆಗಿದೆ. ಪ್ರತಿ ಬಜೆಟ್ಟಿನಲ್ಲೂ ಪ್ರತಿ ಸರ್ಕಾರ ಬಂದಾಗ ಎತ್ತಿನಹೊಳೆ ಯೋಜನೆಗೆ ಸಾವಿರಾರು ಕೋಟಿ ಮೀಸಲಿಡ್ತಾ ಇದ್ದಾರೆ. ಆ ಒಂದು ಹಣ ಯಾರ ಪಾಲಾಗ್ತಾ ಇದೆ? ಗುತ್ತಿಗೆದಾರರ ಪಾಲಾಗ್ತಾ ಇದೆಯಾ, ಇಲ್ಲ ಅಧಿಕಾರಿಗಳ ಪಾಲಾಗ್ತಾ ಇದೆಯಾ, ಇಲ್ಲ ಜನಪ್ರತಿನಿಧಿಗಳ ಪಾಲಾಗ್ತಾ ಇದೆಯಾ ಎಂದು ಇದು ಸಾರ್ವಜನಿಕವಾಗಿ ಉತ್ತರ ಆಗಬೇಕು. ಇವತ್ತು ನಾವು ಏನಿವತ್ತು ಧರ್ಮಸ್ಥಳದಿಂದ ಹೋಗುವಂತಹ ಈ ಒಂದು ವಿಶ್ವೇಶ್ವರ ಜಲ ನಿಗಮದ ಹತ್ತಿರ ಇದ್ದೀವಿ. ಯಾಕಂದರೆ ಕೋಲಾರ ಜಿಲ್ಲೆಯ ಜನತೆ ನಮಗೇನು ಶುದ್ಧ ನೀರು ಕುಡಿಯುವ ಯೋಜನೆ ಕೊಡ್ತಾರಂತೇಳಿ ಅದನ್ನು ವೀಕ್ಷಣೆ ಮಾಡೋಕ್ಕೆ ಬಂದಿದ್ದಾರೆ. ಪೈಪ್ಲೈನ್ಗಳು ತುಕ್ಕಿಡಿತಾ ಇದೆ. ಇಲ್ಲಿ ಜಲ ಅಭಿವೃದ್ಧಿ ನಿಗಮ ಮಾತ್ರ ಚೆನ್ನಾಗಿದೆ, ಸುಣ್ಣ ಬಣ್ಣ ಬಳ್ಕೊಂಡು. ಆದರೆ ನಮ್ಮ ಕನಸಿನ ಯೋಜನೆ ಇದೆ, ಎತ್ತಿನಹೊಳೆಯ ಶುದ್ಧ ನೀರಿನ ಕುಡಿಯುವ ಯೋಜನೆ ನಮ್ಮ ಕೋಲಾರ ಜಿಲ್ಲೆಗೆ ಬರ್ತಾ ಇದೆಯಾ? ಈ ಒಂದು ಉತ್ತರನ್ನು ಸಾರ್ವಜನಿಕವಾಗಿ ಮೂರು ಜಿಲ್ಲೆಯ ಜನಪ್ರತಿನಿಧಿಗಳು ಸಾರ್ವಜನಿಕ ಉತ್ತರ ಕೊಡಬೇಕಾಗಿದೆ. ನನ್ನ ಪ್ರಕಾರ ಇನ್ನು ಎರಡು ದಶಕ ಅಂದರೆ ಇಪ್ಪತ್ತು ವರ್ಷ ಕಳೆದ್ರೂ ಈ ಒಂದು ಯೋಜನೆ ಕೋಲಾರ ಜಿಲ್ಲೆಗೆ ಬರಲ್ಲ. ಇದನ್ನು ದಿಕ್ಕು ತಪ್ಪಿಸುವ ಯೋಜನೆ ಆಗಿದೆ. ಏನು ಸಾರ್ವಜನಿಕ ಸ್ಥಳಗಳಲ್ಲಿ ಆ ಎತ್ತಿನಹೊಳೆ ಬರಲಿಲ್ಲ ಅಂದರೆ ರಾಜೀನಾಮೆ ಕೊಡ್ತೀವಿ ಅಂತೇಳಿ ಸಾರ್ವಜನಿಕರ ಸತ್ಯ ಹರಿಶ್ಚಂದ್ರ ಮಾತನಾಡುವಂತಹ ಕೋಲಾರ ಚಿಕ್ಕಬಳ್ಳಾಪುರ ಶಾಸಕರೇ, ನಾವು ರೈತ ಸಂಘದಿಂದ ಪ್ರಶ್ನೆ ಮಾಡ್ತಾ ಇದ್ದೀವಿ. ಎತ್ತಿನಹೊಳೆ ಶಾಶ್ವತ ನೀರಾವರಿ ನಮಗೆ ಕೊಟ್ಟು ಪುಣ್ಯ ಕಟ್ಕೊಳ್ತೀರಾ, ಇಲ್ಲ ರಾಜೀನಾಮೆ ಕೊಟ್ಟು ನೀರಾವರಿ ಯೋಜನೆಗಾಗಿ ಸರ್ಕಾರದ ವಿರುದ್ಧ ತೊಡೆ ತಟ್ಟು ನಿಲ್ತೀರಾ? ಇದು ಸಾರ್ವಜನಿಕವಾಗಿ ಉತ್ತರ ಬೇಕಾಗ್ತದೆ. ನಮ್ಮ ಪ್ರಕಾರ ಇನ್ನು ಇಪ್ಪತ್ತು ವರ್ಷ ಆದರೂ ಈ ಒಂದು ಯೋಜನೆ ನಮ್ಮ ಕೋಲಾರ ಜಿಲ್ಲೆಗೆ ತಲುಪಲ್ಲ. ಯಾಕೆ ತಲುಪಲ್ಲ ಅಂದರೆ ಇದು ಹಣ ಮಾಡುವ ಯೋಜನೆಯಾಗಿ ಮಾರ್ಪಟ್ಟಿದೆ. ಅದಕ್ಕೋಸ್ಕರ ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ, ಎತ್ತಿನಹೊಳೆ ಯೋಜನೆ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ವರದಾನವೋ ಶಾಪವೋ ಬಹಿರಂಗ ಚರ್ಚೆಗಾಗಿ ಜಿಲ್ಲಾ ಜನಪ್ರತಿನಿಧಿಗಳು ನೀವಾದ್ರೂ ಸಮಯ ಮತ್ತು ಪ್ಲೇಸನ್ನು, ಜಾಗವನ್ನು ನಿರ್ಧಾರ ಮಾಡಿ. ಇಲ್ಲ ರೈತ ಸಂಘ ಹೇಳ್ತಾ ಇದ್ವಿ, ಎಲ್ಲ ಶಾಸಕರು, ಸಂಸದರು, ಜನಪ್ರತಿನಿಧಿಗಳು ಒಗ್ಗಟ್ಟಾಗಿ ಈ ಒಂದು ಯೋಜನೆಯ ವಿರುದ್ಧ ಹೋರಾಟ ಮಾಡಬೇಕು. ಇಲ್ಲವಾದರೆ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನತೆಗೆ ಕರಪತ್ರದ ಮುಖಾಂತರ ಎತ್ತಿನಹೊಳೆಯ ಕರಾಳ ಮುಖ, ಅಧಿಕಾರಿಗಳ ಮತ್ತು ಗುತ್ತಿಗೆದಾರರ ಬೇಜವಾಬ್ದಾರಿ, ಜನಪ್ರತಿನಿಧಿಗಳ ಹಗಲು ಹಣ ಲೂಟಿಗೆ ಏನು ಈ ಮಾಡ್ತಾ ಇದ್ದೀರಾ ಅದರ ವಿರುದ್ಧ ಜನಜಾಗೃತಿ ಮೂಡಿಸಿ ಲಕ್ಷಾಂತರ ರೈತರೊಡನೆ ಈ ಒಂದು ಎತ್ತಿನ ಯೋಜನೆ ಉಗಮ ಸ್ಥಳಕ್ಕೆ ಮುತ್ತಿಗೆ ಹಾಕುವ ಮುಖಾಂತರ ನಮ್ಮ ಎರಡೂ ಜಿಲ್ಲೆಯ ತಾಕತ್ತು ತೋರಿಸುವ ಎಚ್ಚರಿಕೆಯನ್ನು ಜನಪ್ರತಿನಿಧಿಗಳು ನೀಡ್ತಾ ಇದ್ದೀವಿ.